ನಿಮ್ಮ ಚಿಕಿತ್ಸೆಯ ಜೊತೆಗೆ ಒಂದಿಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ಕೂಡ ಗುರೂಜಿಯವರಿಂದ ಹಂಚಿಕೊಳ್ತಾ ಇದ್ದೀರಿ, ನೀವು ಕೇಳ್ತಾ ಇದ್ದೀರಿ. ಏನೋ ಒಂದು ಮುದ ಅನ್ಸುತ್ತೆ, ಏನೋ ಜೀವನದ ಸತ್ಯ ಗೊತ್ತಾಗ್ತದೆ, ಏನೋ ಸಮಾಧಾನ ಆಗ್ತದೆ, ಹೌದಲ್ಲ ಅನ್ಸುತ್ತೆ ಅಷ್ಟೇ, ಮತ್ತೆ ಇಲ್ಲ. ನಿಮ್ಮೊಳಗೆ ನಾನೇನು ಹೇಳ್ತೀನಿ ಅದರದಕ್ಕ ರಿಲೇಟೆಡ್ ಆಗಿ ಪ್ರಶ್ನೆಗಳಿರ್ತಾವ, ಆ ಪ್ರಶ್ನೆಗಳಿಗೆ ತನ್ನಿಂತಾನೇ ಉತ್ತರ ಸಿಗುತ್ತದೆ. ಹೌದಾ? ಹೀಗಾಗಿ ಮನಸ್ಸಿಗೆ ಅಸೀಮ ಸಮಾಧಾನ ಅನ್ಸುತ್ತೆ. ನಿನ್ನೆ ನಿಮ್ಗೇನು ಹೇಳಿದೆವು? Opposite values are always complementary. ಎಷ್ಟೇ ವಿರೋಧಗಳಿದ್ದಾಗ ಕೂಡ ಅವು ಒಂದಕ್ಕೊಮ್ಮೆ ಕೂಡ್ತಾವ, ಅವು ಒಂದಕ್ಕೊಂದು ಪೂರಕವಾಗಿರ್ತಾವ ಅನ್ನೋದು ಅರ್ಥ. ಹ್ಮ್ ಅದನ್ನ ಹೇಳ್ತಾ ದೇವರು ಏನ್ ಮಾಡ್ತಾನ ಅವನು ಸ್ವೀಕಾರ ಮಾಡ್ತಕ್ಕಂಥ ರೀತಿ ಬಗ್ಗೆ ನಿನ್ನೆ ಹೇಳಿದೆ. ಹೌದಾ? ಸೊ ಅನಾನುಕೂಲತೆಗಳನ್ನು ಕೂಡ ಅನಾನುಕೂಲತೆಗಳನ್ನು ಕೂಡ ಅನುಕೂಲವಾಗಿ ಪರಿವರ್ತನೆ ಮಾಡಿಕೊಳ್ಳೋದಿರೋದಲ್ಲ, ಅದು ಬಹಳ ಮುಖ್ಯ. ಅದು ಸಾಕ್ರೆಟಿಸ್ ಅಂತ ಕೇರ್ಬೇಕು ನೀವು, ಸಾಕ್ರೆಟಿಸ್, ಅರಿಸ್ಟಾಟಲ್ ಅಂತ ಕೇರ್ಬೇಕು, ಪ್ಲೇಟೋಸ್ ಅಂತ ಕೇರ್ಬೇಕು. ಮಹಾತತ್ವಜ್ಞಾನಿಗಳು ಅವರು. ಹೌದಾ? ಮಹಾತತ್ವಜ್ಞಾನಿಗಳು. ಸಾಕ್ರೆಟಿಸ್ನ ಹೆಂಡತಿ ಮಹಾ ಚಂಡಿ, ಚಂಡಿ ಆಕೆ. ಅವನರ ಮಹಾತತ್ವಜ್ಞಾನಿ, ಆಕೆ ಚಂಡಿ. ಇವರು ಓದ್ಕೊಂತ ಧ್ಯಾನಸ್ಥರಾಗಿ ಅದು ಇದು ಮಾಡ್ತಿರ್ಬೇಕಾದ್ರೆ ದುಡ್ಯಾಕ್ ಹೋಗ್ಬೇಕಿಲ್ಲ, ಬರೇ ಕೂಡ್ತೀರಿ, ಯಾರು ರೊಕ್ಕ ಕೊಡ್ತೀರಿ, ಹಂಗ ಹಿಂಗ ಟೀ ಟೀ ಹಚ್ಚುದ, ಹಿಂಗ ದಿನಾಲ ಹಿಂಸೆ ಕೊಡ್ತಿಲ್ಲ ಅವ್ರಿಗೆ ಆಕೆಗೆ. ಅವ್ರಿಗೆ ಒಮ್ಮೆ ಬಿಸ್ ಬೇರು ಬಿಸಿಲು ಇವರು ಸುಮ್ಮನೆ ಕುಂತು ದೇವ್ರ ಬಗ್ಗೆ ವಿಚಾರ ಮಾಡ್ಕೊಂತ ಕುಂತಿದ್ದಾರೆ, ವಿಚಾರ ಮಾಡ್ಕೊಂತ ಕುಂತಿದ್ದಾರೆ. ಮ್ಯಾಗಿದ್ದ ತಂದು ಒಂದ್ ಬಕೆಟ್ ನೀರ್ ಹಾಕ್ಬಿಟ್ರು ಅವ್ರ ತಲೆ ಮ್ಯಾಗ, ಡಿಸ್ಟರ್ಬನ್ಸ್ ಮಾಡ್ಬೇಕಂತ ತಿಳ್ಕೊಂಡು. ಮನುಷ್ಯ ಎಷ್ಟು ಶಾಂತಿ ಇದ್ದಪ್ಪ ಅಂದ್ರೆ ಹಿಂಗ ನೋಡಿದ, ದೇವ್ರ ಎಂತ ಬಿರುಬಿಸಿಲು, ಮೋಡಗಳೇ ಇಲ್ಲ, ಮಳೆ ಹೆಂಗಾಯ್ತು ತಂದೆ ಅಂದಂತವ, ಮಳೆ ಹೆಂಗಾಯ್ತು ತಂದೆ ಅಂದಂತವ. ಆಕಿಗೆ ಈ ಈ ಈ ಆಸಾಮಿ ಸಿಟ್ಟಿಗೆ ಹೇಳವಲ್ಲಲ್ಲ, ಇವು ಇರಿಟೇಟ್ ಮಾಡಿ ಏನ್ರ ಮಾಡ್ಬೇಕಂತ ಆಕಿಗೆ, ಇವು ಒದರಾಡ್ಬೇಕು ಅನ್ನೋದು ಆಕಿಗೆ, ಬಟ್ ಸಿಟ್ಟ ಹೇಳವಲ್ಲಲ್ಲ, ಸೋಡ್ತಾ ಆಕೆ. ಇದು ಜೀವನ ವಿಧಾನ ಆಕ್ಚುಲಿ.
ಇದಕ್ಕೆ ಅಕ್ಸೆಪ್ಟೆನ್ಸ್ ಥಿಯರಿ ಅಂತಾರೆ. ಅಕ್ಸೆಪ್ಟೆನ್ಸ್ ಥಿಯರಿ, ಸ್ವೀಕಾರ ಮಾಡೋದು. ಪರಮಾತ್ಮ ಹೆಂಗ್ ಕೊಟ್ಟಾರ ಹಂಗೆ ಸ್ವೀಕಾರ ಮಾಡೋದು. ನಮ್ಮ ಮಕ್ಕಳು ಕುಡಿತಾರ, ನಮ್ಮ ಮಕ್ಕಳು ಬಹಳ ನಟ್ಕಟ್ಟದಾರ, ನಮ್ಮ ಮಕ್ಕಳು ಚಟ ಕಲ್ತಾರ, ನಮ್ಮ ಮಕ್ಕಳು ಗುದ್ದಾಡಿ ಬರ್ತಾರ, ನನ್ನ ಗಂಡ ಕುಡಿದು ಬರ್ತಾನ. ಅನೇಕ ದೋಷಗಳದಾವ ಅವರಲ್ಲಿ, ಹೌದಾ? ಅನೇಕ ದೋಷಗಳದಾವ, ಹೌದಾ? ಏನ್ ಮಾಡ್ಬೋದು ನೀವು? ಏನ್ ಮಾಡ್ಬೋದು? ಏನ್ ಮಾಡ್ಲಿಕ್ಕಾಗುತ್ತಿಲ್ಲ ಹೇಳಿ. ಈಗ ನಿಮ್ಗೊಂದು ಮಚ್ಚೆ ಆಗಿದೆ, ಹೌದಾ? ನೀವು ಬಾಳ ಚಂದ ಇದ್ದೀರಿ, ಬಾಳ ಚಂದ ಇದ್ದೀರಿ, ಮೈ ಮ್ಯಾಗ ಒಂದು ಬಿಳಿ ಮಚ್ಚೆ ಆಗ್ಬಿಟ್ಟದ ನಿಮಗ. ದೇವ್ ಮನುಷ್ಯನ ದೌರ್ಬಲ್ಯ ಏನಪ್ಪಾ ಅಂತಂದ್ರ, ಚಂದ್ರನ ಹುಣ್ಣಿಮೆ ಚಂದ್ರನ ನೋಡಿರ್ಬೇಕಾರ ಪ್ರಖರವಾದ ಬೆಳಕನ್ನು ಬೀರಿ ಚಂದ ಕಾಣಿಸಿರ್ತಾನ. ಆದ್ರ ಮನುಷ್ಯ ಹೊಳಿತಕ್ಕಂಥ ಚಂದ್ರನನ್ನ ಯಾರು ನೋಡೋದಿಲ್ಲ, ಅದರೊಳಗಿನ ಕಪ್ಪು ಕಲೆಯನ್ನು ಹುಡುಕ್ತಾನೆ. ನೋಡ್ರಿ, ರಾಜೇಶ್ನಲ್ಲಿ ಸಾವಿರಕ್ಕೆ ಸಾವಿರ ಒಳ್ಳೆ ಗುಣ, ತೊಂಬ ಒಂದೂರ ತೊಂಬತ್ ಒಂಬತ್ನೂರ ತೊಂಬತ್ತೊಂಬತ್ತು ಚಲೋ ಗುಣ ಇರ್ತಾವ, ಒಂದು ಅವಗುಣ ಇರ್ತದ. ಒಂಬೈನೂರ ತೊಂಬತ್ತೊಂಬತ್ತು ಚಲೋ ಗುಣಗಳನ್ನ ಯಾರು ನೋಡೋದಿಲ್ಲ, ಒಂದೇ ಒಂದು ಅವಗುಣವನ್ನ ಫೋಕಸ್ ಮಾಡ್ತಾರೆ, ರಾವ್ಕರ್ ಹಿಡಿದು ನೋಡ್ತಾರೆ, ಹಾ ಅಂತ. ಇದು ಅದಕ್ಕೆ ನಮಗ ಬದುಕುವ ಕಲೆ ಗೊತ್ತಾಗಲಿಲ್ಲ ಅಂತ ನಾವು ಬರೀ ಹುಳುಕ್ ಹುಡ್ಕೋದು ಕಲ್ತೀವಿ ನಾವು. ಪರಮಾತ್ಮ ಇದು ನಮ್ಮ ಮನುಷ್ಯರ ಬಿಡ್ರಿ, ಪರಮಾತ್ಮನ ಸೃಷ್ಟಿಯೊಳಗೆ ಕೂಡ ನಾವು ಹುಳುಕ್ ಹುಡುಕ್ತೀವಿ ನಾವು. ಪರಮಾತ್ಮನ ಸೃಷ್ಟಿ ಅದ, ಅದರ ಸಹಿತ ಹುಳುಕ್ ಹುಡುಕ್ತೀವಿ ನಾವು. ದೇವ್ರ ಅವನ್ ಹೆಂಗೆ ಕಿಟ್ಟಿ, ನಾನು ಹಿಂಗೆ ಕಿಟ್ಟಿ, ಈಗ ಇದನ್ ಮಾಡ್ತಿ, ಪಾರ್ಶಾಲಿಟಿ ಮಾಡ್ತಿ, ನೀ ದೇವ್ರ ಅಲ್ಲ, ಹಿಂಗ್ ಗುದ್ದಾಡ್ತೀವಿ ನಾವು. ಪರಮಾತ್ಮನೊಂದಿಗೆ ಜಗಳಾಡ್ತೀವಿ, ಪರಮಾತ್ಮನ ಸೃಷ್ಟಿಯನ್ನು ಒಪ್ಕೊಳ್ಳೋದಿಲ್ಲ. ಆದ್ರೆ ನೀವು ಒಪ್ಕೊಳ್ಳಿಕ್ಕೆ ಒಪ್ಕೊಳ್ಳದೆ ಇರೋದಕ್ಕೆ ನೀವ್ಯಾರು? ನೀವ್ಯಾರು? ಪರಮಾತ್ಮನ ಇದನ್ನ ಕ್ವಶನ್ ಮಾಡೋದು ನೀವ್ಯಾರು ಅಂತ ಸಾಧ್ಯ ಐತಿ? ಸಾಧ್ಯ ಐತೇನು? ಅದಕ್ಕ ಯೋಗದೊಳಗ ಸ್ವೀಕೃತಿ ಮನೋಭಾವ, ಸ್ವೀಕಾರ ಮನೋಭಾವ ಇರ್ಬೇಕು ಸಾಧಕನಲ್ಲಿ. ಅಂದಾಗ ಮನಸ್ಸು ಶಾಂತಿ ಇರುತ್ತೆ. ಇರ್ಲಿಕ್ಕಂದ್ರ ಅಶಾಂತಿಯ ಗೂಡಾಗ್ತದ, ಅಶಾಂತಿಯ ಗೂಡಾಗ್ತದ. ಆದ್ರ ನಾ ಹೇಳೋದು ಬಹಳ ಸರಳ ಹೇಳಕತ್ತೀನಿ, ಪ್ರಾಕ್ಟಿಕಲಿ ಬಹಳ ಕಠಿಣ ಅದ ಅದು. ಒಪ್ಕೊಳ್ಳೋ ತಯಾರಿಲ್ಲ. ಹೆಂಡಂದ್ರೆ ಅವುಗಳನ್ನ ಇದನ್ ಮಾಡ್ಕೊಂತೀರಿ, ಸ್ವೀಕಾರ ಮಾಡ್ತೀರಿ, ಅದು ಅನಿವಾರ್ಯ ಅದ ರೀ. ಆ ಅನಿವಾರ್ಯತೆ ನೀವು ಕ್ರಿ ತಿಳ್ಕೊಬೇಕು ನೀವು, ಅದು ಅನಿವಾರ್ಯ. ಅದನ್ನ ಮಾ- ನಾ ಹೇಳಿದೆಲ್ಲ ಮಚ್ಚಾಗಿದೆಪ್ಪ, ಉಳ್ಕಿದೆಲ್ಲ ನೋಡ್ತಾರೆ, ನಿಮಗೆ ಅದೇ ದುಃಖದ. ದೇವ್ರೆಲ್ಲ ಕೊಟ್ಟನ ಅದು ಒಂದು ದುಃಖದ, ನೀವು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಕತ್ತೀರಿ. ಪ್ರಶ್ನೆ ಹಾಕೋರಿ, ಏನು ಮಾಡಿದ್ರ ಈ ಮಚ್ಚೆ ಹೋಗ್ತದ, ಬೈ ಬರ್ತದ ಅದು.
ಬೇಕಾದ ಇದನ್ನ ಮಾಡಿದ್ರು, ಎಕ್ಸ್ರೇ ತೆಗೆಸಿದ್ರು, ಆ ಏನು ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು, ಮತ್ತೆ ಡೆವಲಪ್ ಆಗ್ತಾ ಇದೆ. ಬಿಟ್ಬಿಡೋದು. ನನ್ನ ಹಣೆ ಬರ ಇಷ್ಟ ಐತಿ, ಅಕ್ಸೆಪ್ಟೆನ್ಸ್ ಮಾಡೋದು. ಪೂರ್ವ ಜನ್ಮದ ಕರ್ಮ ಅದ ಅನ್ನೋದು ಅಕ್ಸೆಪ್ಟೆನ್ಸ್ ಮಾಡ್ಕೊಳೋದು. ಎಷ್ಟೋ ನ್ಯೂನತೆಗಳಿರ್ತಾವ ಪರಮಾತ್ಮ, ಹೌದಾ? ಈ ಮಕ್ಕಳಿಲ್ಲ ಮಕ್ಕಳಿಲ್ಲ ಒದ್ದಾಡ್ತಾರೆ, ಎಷ್ಟೋ ಮಂದಿ ಒದ್ದಾಡ್ತಾರೆ, ಎಷ್ಟು ಹರಕೆ ಹೊರ್ತಾರ, ಎಷ್ಟು ಕಾಲ್ನಡಿಗೆ ಹೋಗಿ ದೇವ್ರಿಗೆ ಬೇಡ್ಕೊಂತಾರ, ಇದನ್ನ ಮಾಡ್ತಾರ, ಎಲ್ಲಿ ಮಠ ನಲವತ್ತು ವರ್ಷ ಮಾಡ್ತಾರ, ಮುಂದೆ ಮಕ್ಕಳಾಗೋ ಇದನ್ನ ತಪ್ಕೊಂತಾರ. ಈಗ ಅನಿವಾರ್ಯ ಒಪ್ಕೊಳ್ಳೇಬೇಕು ಅದನ್ನ. ನನ್ನ ನನ್ನ ಬದುಕಿನೊಳಗ ಸಂತಾನ ಪ್ರಾಪ್ತಿನೇ ಇಲ್ಲ ಅಂದಾಗ ಯಾಕೆ ನಾವು ಚಿಂತೆ ಮಾಡ್ಬೇಕು? ಅಕ್ಸೆಪ್ಟೆನ್ಸ್, ಅಕ್ಸೆಪ್ಟೆನ್ಸ್, ಸ್ವೀಕಾರ ಮನೋಭಾವ, ಮನಸ್ಸು ನಿರಂಬಳ ಆಗ್ತದೆ. ಎಲ್ಲಾರು ಏನಪ್ಪಾ ಅಂತಂದ್ರ ಅವ್ರು ಇಷ್ಟ ದುಡಿತಾರ, ಇಷ್ಟು ರೊಕ್ಕ ತಗೊಂತಾರ, ನಾ ಇಷ್ಟು ದುಡಿತೀನಿ, ಹತ್ತು ರೂಪಾಯಿ ಹುಟ್ಟುದಿಲ್ಲ. ಕಂಪ್ಯಾರಿಸನ್, ಕಂಪ್ಯಾರಿಸನ್ ಹಂಗಿರುತ್ರಿ, ಹಂಗಿರುತ್ತ ವಿಚಿತ್ರ ಅಂದ್ರ. ನೀವು ಚಂತನೆ ದುಡ್ರಿ ಏನೂ ಸಿಗೋದಿಲ್ಲ. ಬಟ್ ಒಬ್ಬ ನೀವು ರಿಯಲ್ ಎಸ್ಟೇಟ್ ಏಜೆಂಟ್ ಅದಿರಿ, ಒಂದ್ ಮನಿ ಮಾರಿಸ್ರಿ, ಹದಿನೈದು ಲಕ್ಷ ಕಮಿಷನ್ ಬರ್ತದೆ. ಹಂಗ ತಿಂಗಳಿಗೆ ಆರು ಲಕ್ಷ ಕಮಿಷನ್ ಬರ್ತದೆ. ಇದು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಕಮಿಷನ್, ಬರೀ ಕಮಿಷನ್. ಹೌದಾ? ಅದು ಅವ್ರ ಹಣೆ ಬರ, ಅದು ಅವ್ರ ನಶೀಬ, ನನ್ನ ನಸೀಬಿಗೆ ಇಷ್ಟ ಅದು. ಹೀಗೆ ತಿಳ್ಕೊಳ್ಳದೆ ಹೋದ್ರ ನೀವು ಹುಚ್ಚಾಕಿರಿ, ಹುಚ್ಚಾಕಿರಿ ಗೊತ್ತಾ? ಅವರ ನಶೀಬದ, ದೇವ್ರ ಹಂಗ ಇಟ್ಕಳ್ಸ್ಯಾನ, ದೇವ್ರ ನಿನಗೆ ಹಿಂಗ ಇಟ್ಕಳ್ಸ್ಯಾನ, ಇದ್ರ ಅಕ್ಸೆಪ್ಟ್ ಮಾಡ್ಕೋಬೇಕು. ಹೌದಾ? ಅಕ್ಸೆಪ್ಟ್ ಮಾಡ್ಕೊಳ್ದೆ ಹೋದ್ರೆ ಗತಿ ಇಲ್ಲ. ಹ ಕಾರಣ ಅಕ್ಸೆಪ್ಟೆಡ್ ಥಿಯರಿ ಅನ್ನೋದೇನದ, ಸ್ವೀಕಾರ ಮನೋಭಾವ ಏನನ್ನೋದೆಲ್ಲ, ಆ ಏನು opposite values are always complementary ಅನ್ನೋ ಥಾಟ್ ಇದೆಯಲ್ಲ, ಇದನ್ನ ನೀವು ಡೆವಲಪ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಮಗೇನ್ ಬೇಕಾಗಿದೆ? ಮನಸ್ಸು ಶಾಂತಿ ಇಟ್ಕೊಳ್ಳೋದು ಬೇಕಾಗಿದೆ. ಒಂದು ಧ್ಯಾನದ ಪದ್ಧತಿಯಿಂದ, ಪ್ರಾಣಾಯಾಮ ಪದ್ಧತಿಯಿಂದ, ಒಂದು ಒಳ್ಳೆಯ ಸದ್ವಿಚಾರಗಳಿಂದ ನಾವು ಮನಸ್ಸನ್ನು ತಣ್ಣಗಿರಿಸ್ಕೋಬಹುದು. ಒಂದ್ ನೆನಪಿಡಿ, ಒಮ್ಮೆ ನಿಮ್ಮ ಮನಸ್ಸು ಕೆಟ್ಟಪ್ಪ ಅಂತಂದ್ರೆ ಅದರಿಂದ ಎಷ್ಟೋ ಅನಾನುಕೂಲತೆ ಆಗ್ತದೆ. ನೀವು ಅಂತೀರಿ ಹಿಂಗೆ ಶಾಂತ ಇರ್ತೀರಿ, ಶಾಂತ ಇರ್ತೀರಾ, ಶಾಂತ ಇರ್ತೀರಿ, ನಿಮ್ಮ ಮೈಂಡ್ ಫ್ರೀಕ್ವೆನ್ಸಿ ಸೇಮ್ ಅದ, ಅಗದಿ ಚಂದ ಅದ, ಒತ್ತಡ ಇಲ್ಲ, ಏನಿಲ್ಲ. ಇದು ಮುಗಿಸ್ಕೊಂಡು ಹೊರಗಡೆ ಹೋಗ್ತೀರಿ, ವಾಕಿಂಗ್ ಹೋಗ್ತೀರಿ ಅಂತ ತಿಳ್ಕೊರಿ. ಅವಾಗ ಸಡನ್ ಆಗಿ ಪಕ್ಕದ ಗಲ್ಲಿಯಿಂದ ಒಂದು ಮನಗಂಡು ಅಲ್ಸೇಷನ್ ನಾಯಿ ಜೂ ಇಷ್ಟು ಹತ್ರ ಓಡಿ ಬರ್ತದೆ. ಅವಾಗ ಶಾಂತಿ ಇರುತ್ತೆ ಮನಸ್ಸು.
ಈಗ ಈಗ ಶಾಂತ ಆಗಿ ಹೋಗಿರಿ ಹೊರಗಡೆ. ಬೆಳಗಿನ ಕ್ಯಾಂಪ್ ಇತ್ತಂತ ತಿಳ್ಕೊರಿ, ಹೊರಗೆ ಹೋದ್ರಿ ವಾಕಿಂಗ್ ಮಾಡ್ಕೊಂತ ಆರಾಮ್ ದೇವ್ರ ನಡೆಸ್ಕೊಂತ ಹಿಂಗ್ ಹೋಗಿರಿ. ಏಕದಮ್ಮ ನಿಮ್ಮನ್ನ ನೋಡಿ ಒಂದು ನಾಯಿ ಬರ್ತದ, ವಾ ಏನ್ ಮಾಡ್ತೀರಿ? ನಿಲ್ಲಿರ್ತೀರಿ, ಬಾ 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 ಅಂತ್ಕೊಂಡು ಏನ್ ಮಾಡ್ತೀರಿ? ಓಡ್ಲಿಕ್ಕೆ ಶುರು ಮಾಡ್ತೀರಿ. ಹೆಂಗ್ ಓಡ್ತೀರಪ್ಪ ಅಂತಂದ್ರ ನೀವು ನಾಲ್ಕು ಹೆಜ್ಜೆ ಇಟ್ರ ದೇ ತೇಗೋರ್ ನೀವು ಓಡ್ತೀರಿ ಓಡ್ತೀರಿ, ಅರ್ಧ ಕಿಲೋಮೀಟರ್ ಓಡ್ತೀರಿ, ಒಂದ್ ಕಿಲೋಮೀಟರ್ ಓಡ್ತೀರಿ. ಅವಾಗ ನಾಯಿ ಬ್ಯಾಸರ ಹೋಗುತ್ತ, ಅವಾಗ ಅವಾಗ ನೀವು ನಡೆಸ್ಕೊಂತೀರಿ, ಗಟರ ಗಟರ ಜಿಗ್ದಿರ್ತೀರಿ, ನಾಯಿ ಬೆನ್ನ ಹತ್ತಿದ್ದಕ್ಕೆ ಗಟರ ಜಿಗದಿರ್ತೀರಿ, ಏನೇನೋ ದೊಡ್ಡ ದೊಡ್ಡ ಜಿಗದಿರ್ತೀರಿ, ಜೋರಾಗಿ ಓಡ್ ಬಂದಿರ್ತೀರಿ. ನಾಲ್ಕು ಹೆಜ್ಜೆ ಇಡ್ಲಾರ್ದವ್ರು ಏನಾಯ್ತು ಮೆಕ್ಯಾನಿಸಮ್? ಬಹಳ ಅದ್ಭುತ. ಏನಾಯ್ತು? ನಮ್ಮ ಬಾಡಿಯೊಳಗೆ ಇಂಥ ಮೆಕ್ಯಾನಿಸಮ್ ಅದಲ್ಲ, ಓ ದೇವ್ರೇ. ಒಂದೇದು ಆರಾಮ್ ಇರ್ತದ, ನೀವು ಹೊಂಟಿರ್ತೀರಿ, ನಾಯಿ ಬಂತು ನಾಯಿ ಬಂತು ಅಪಾಯ ಅದ ಅನ್ನೋದನ್ನ ನಮ್ಮ ಪಿಟ್ಯೂಟರಿ ಗ್ಲ್ಯಾಂಡ್ ಪೀನಿಯಲ್ ಗ್ಲ್ಯಾಂಡಿಗೆ ಕಳಿಸ್ತದ ಅದು. There is dangerous. Pituitary pineal ಗ್ಲ್ಯಾಂಡಿಗೆ ಸಂವೇದನೆ ಹೋಗ್ತದ. ಆ ಸಂವೇದ ಪಿಟು ಪೀನಿಯಲ್ ಗ್ಲ್ಯಾಂಡ್ ಅದು ಅದಕ್ಕೆ ಚಕ್ರ ಅಂತಾರ. ಅದಕ್ಕೆ ಪೀನಿಯಲ್ ಗ್ಲ್ಯಾಂಡ್ ಪಿಟ್ಯೂಟರಿ ಗ್ಲ್ಯಾಂಡ್ ಕಳಿಸುತ್ತೆ. ಯಾಕಂದ್ರೆ pituitary gland is the king of all glands. ಎಲ್ಲ ಗ್ರಂಥಿಗಳ ರಾಜ ಅದು. ಆ ಪಿಟ್ಯೂಟರಿ ಗ್ಲ್ಯಾಂಡ್ ಏನ್ ಮಾಡ್ತದ? Adrenal gland and noradrenal gland ಅಂತ ಇರ್ತಾವ. ಅವಕ್ಕ ಹಾರ್ಮೋನ್ಸ್ ಕಳಿಸ್ತದ. ಅದಕ್ಕೆ ಮತ್ತೆ ಬ್ರೈನ್ ಕೇಳ್ತದ, ಯಾವ ಕಡೆ ಇದು ಕೊಡ್ಬೇಕು ಅಂದ್ಕೊಂಡು, ಕಾಲಿಗೆ ಕೊಡ್ಬೇಕು, ಕೈ ಕೊಡ್ಬೇಕು. ಯಾಕಂದ್ರೆ ಕುತ್ತಿಗೆ ಬಂದಾರ, ಅವಾಗ ಕೈ ಕೊಡ್ತದ ಹಾರ್ಮೋನ್ಸ್ ಅನ್ನ. ಓಡ್ಬೇಕಾಗಿತ್ತು, ಕಾಲಿಗೆ ಕೊಡ್ಬೇಕಾಗಿತ್ತು. ಕಾಲಿಗೆ ಹಾರ್ಮೋನ್ಸ್ ಕೊಡ್ತದ, ಕಾಲು ಓಡ್ತದ. ಕಾಲ ಶಕ್ತಿ ಇದ್ದಿಲ್ಲ, ಹಾರ್ಮೋನ್ಸ್ ಕೊಟ್ಟಿದ್ದಕ್ಕೂ ಓಡಾಕತ್ತೈತಿ. ಇದು ಒಂದ್ ದೊಡ್ಡ ಮೆಕ್ಯಾನಿಸಮ್ ಆಗ್ತದೆ. ಇಂಥದೊಂದು ಇದನ್ನ ಇಟ್ಟಾನ ದೇವರು. ಹೆಂಗಪ್ಪ ಅಂತಂದ್ರ ಇಡೀ ಊರಿಗೆ ಒಂದೊಂದು ಪೊಲೀಸ್ ಸ್ಟೇಷನ್ ಇರ್ತಾವ. ಗದ್ಲಾತಪ್ಪ ಪೊಲೀಸ್ ಸ್ಟೇಷನ್ ಓಡಿ ಬರ್ತಾರ. ದೊಡ್ಡ ಗದ್ಲಾತು ಮಗ್ಗಲ ಪೊಲೀಸ್ ಸ್ಟೇಷನ್ ಕರೆಸ್ತಾರ. ಅತ್ಯಂತ ದೊಡ್ಡ ಗದ್ಲಾತು ಮತ್ತ ಪರರಾಜ್ಯದ ಕರೆಸ್ತಾರ. ದೇಶದಾಗ ಗದ್ಲಾತು ಏನ್ ಮಾಡ, ಹಂಗಾಗೈತಿ ಪರಿಸ್ಥಿತಿ, ಹಂಗಾಗೈತ. ಇದು ಆಗಬೇಕಾದಪ್ಪ ಅಂತಂದ್ರ ಮೆಕ್ಯಾನಿಸಮ್ದೊಳಗ ಪೂರಾ ನಮ್ದು ಲಂಗ್ಸ್ನೊಳಗ ಏರಿಳಿತ ಆಗ್ತದ, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗ್ತದ. ಬ್ಲಡ್ ಸರ್ಕ್ಯುಲೇಷನ್ ಎಲ್ಲಿ ಹೆಚ್ಚು ಕೊಡ್ಬೇಕು ಅನ್ನೋದು ಡಿಸೈಡ್ ಮಾಡ್ಕೊಂಡು ಇದು ಮಾಡ್ತದ. ನಾ ಹೇಳೋದು ಲೇಟ್ ಆಯ್ತು, ಬಟ್ ಇದು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಆಗ್ತದ, ಗೊತ್ತದ. ಹಿಂಗ ಆಗ್ತಿರ್ಬೇಕಾದ್ರೆ ಮುಂದ ಆ ಇಂಗಾಲ ಡೈಆಕ್ಸೈಡ್ ಆಗಿ ಇದಾಗುತ್ತ, ರಿಫಾರ್ಮೇಶನ್ ಆಗ್ತವ, ಇವೆಲ್ಲ ನಡೀತದ. ಪದೇ ಪದೇ ಹಿಂಗಾತಪ್ಪ ಅಂತ ಏನಾಗುತ್ತ, ಆರೋಗ್ಯ ಹದಗೆಡ್ತದ. ಅದರ ಕಾರಣ ಪದೇ ಪದೇ ಟೆನ್ಷನ್, ಪದೇ ಪದೇ ಟೆನ್ಷನ್, ಪದೇ ಪದೇ ಟೆನ್ಷನ್. ಒಂದ್ ಕಡೆ ಒಂದ್ ಸಲ ಟೆನ್ಷನ್ ಆದ್ರೆ ತಡ್ಕೊಂತದ್ದೀಯ, ಪದೇ ಪದೇ ಟೆನ್ಷನ್ ಅಂದ್ರೆ it causes to diabetes, it causes to B P, it causes to ಲಕ್ವಾ, ಗೊತ್ತಾ? ಸೊ ಇದು ತಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮೆಡಿಟೇಷನ್ ಅನಿವಾರ್ಯ.
ಮತ್ತು ಆಘಾತ ಆಗ್ದಂಗೆ ತಡ್ಕೊಳ್ಳಿಕ್ಕೆ ಎಷ್ಟು ಮೆಡಿಟೇಷನ್ ಮಾಡ್ರೇನು, ನಿಮ್ಮ ಬ್ರೈನ್ ಒಳಗ ನಿಮ್ಮ ಬ್ರೈನ್ ಒಳಗೆ ಥಾಟ್ಸ್ ಇರ್ತಾವಲ್ಲ, ಪ್ರೀ ನೋಟೆಡ್ ಥಾಟ್ಸ್ ಅಂತೀವಿ ನಾವು ಅದಕ್ಕೆ, ಪ್ರೀ ನೋಟೆಡ್ ಥಾಟ್ಸ್. ಈ ಪ್ರೀ ನೋಟೆಡ್ ಥಾಟ್ಸ್ ಅನ್ನ ಥಾಟ್ಸ್ ಇಂದಾನೆ ಗೆದಿಬೇಕು. ಮುಳ್ಳನ್ನ ಮುಳ್ಳಿನಿಂದ ಹೆಂಗ್ ಗೆದಿಬೇಕಂತಾರ, ಹಂಗ ವಿಚಾರಗಳನ್ನ ವಿಚಾರಗಳಿಂದಲೇ ಗೆದಿಬೇಕು. ಅದಕ್ಕ ಇವು ಬೇಕು. ಇದಕ್ಕೆ ಸತ್ಸಂಗ ಅಂತಾರೆ. ಇದಕ್ಕ ಇದಕ್ಕಂದ್ರೆ ಮನಸ್ಸು ಬರೀ ಅಶಾಂತಿ, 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 ಅಶಾಂತಿಯ ಗೂಡಾಗ್ತದ ಗೊತ್ತಾ? ಅದಕ್ಕ ಸತ್ ಸಂಘ ಅಂತ ಇದಕ್ಕ. ಅಂದ್ರೆ ಒಳ್ಳೆಯ ವಿಚಾರಗಳನ್ನ ತಲೆ ತುಂಬುದು, ಒಳ್ಳೆಯ ವಿಚಾರಗಳನ್ನ. ಸತ್ ಸತ್ ಅಂದ್ರೆ ಏನಪ್ಪ? ಸತ್ ಅಂದ್ರೆ ಏನು? ಸತ್ ಅಂತಂದ್ರೆ ಎಸೆನ್ಸ್, ಟೋಟಲ್ ಸಾರ ಸರ್ವಸ್ವ. ಒಂದು ಸಾವಿರ ಲಿಂಬೆಯನ್ನು ಹಿಂಡ್ತೀರಿ, ಹಿಂಡಿ ಅದನ್ನ ಅದ್ರ ರಸ ತೋಳಕ್ಕಿಂತ ಅದು ಕಾನ್ಸಂಟ್ರೇಟೆಡ್ ಮಾಡ್ತಾರೆ ಅದನ್ನ. ಒಂದು ಸಾವಿರ ಲಿಂಬೆ ಅನ್ನೋದು ಒಂದು ಸಣ್ಣ ಬಟ್ಲ್ಯಾಗ ಐದು ಎಮ್ ಎಲ್ ಬಾಟ್ಲ್ಯಾಗ ತುಂಬ್ತಾರ. ಆ ಐದು ಎಮ್ ಎಲ್ ನೀರು ಹಾಕಿದ್ರಪ್ಪ ಅಂತಂದ್ರ ಆ ಎಸೆನ್ಸ್, ಲಿಂಬೆಹಣ್ಣು ಎಸೆನ್ಸ್ ಒಂದು ಸಾವಿರ ಲಿಂಬೆಹಣ್ಣು ಹಿಂಸ ಹಿಂಡ್ದಾಗ ಆಗ್ತದೆ ನೋಡ್ರಿ. ಇಲ್ಲ ಹಂಗ ಭಗವದ್ಗೀತೆಯೊಳಗ, ಭಾಗವತದೊಳಗ, ಉಪನಿಷತ್ನೊಳಗ, ಪುರಾಣದೊಳಗ, ಪುಣ್ಯಕಥೆಯೊಳಗ, ಯೋಗ ಶಾಸ್ತ್ರದೊಳಗ, ಯೋಗ ಸೂತ್ರದೊಳಗ ಬಂದಂಥವು ಇಡೀ ಸಾರ ಸರ್ವಸ್ವವನ್ನ ಒಂದು ಒಂದು ಕಾನ್ಸಂಟ್ರೇಟೆಡ್ ಮಾಡಿ ಮಿದುಳಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ದಾರ್ಶನಿಕರು ಮಾಡ್ಯಾರ. ಅದು ಇದು ಅನಿವಾರ್ಯದ, ನೀವು ಇಂಥ ಸತ್ಸಂಗದಲ್ಲಿ ಭಾಗಿ ಆಗಲೇಬೇಕು. ಅದಕ್ಕೆ ಹೇಳ್ತಾರಲ್ಲ, ಸತ್ಸಂಗತ್ವೇ ನಿಸ್ಸಂಗತ್ವ. ನೀವು ಸತ್ಸಂಗದೊಳಗೆ ಇದ್ರಪ್ಪ ಅಂತಂದ್ರ ಏನಾಗುತ್ತ? ನಿಸ್ಸಂಗ ಬರ್ತಂತ, ನಾನ್ ಅಟ್ಯಾಚ್ಮೆಂಟ್. ಅಟ್ಯಾಚ್ಮೆಂಟ್ ಅಂದ್ರೆ ಸಂಘ, ಸಂಘ ಅಂದ್ರೆ ಅಟ್ಯಾಚ್ಮೆಂಟ್. ನೀವು ಸತ್ಸಂಗದಾಗ ಇರ್ಕೊಂತಿದ್ರಪ್ಪ ಅಂತಂದ್ರ ನೀವು ಅಟ್ಯಾಚ್ಮೆಂಟ್ ಕಳ್ಕೊಂತೀರಿ. ಇದರಿಂದ ನಾನು ನಂದು ಅನ್ನೋ ಭ್ರಮಾದಿಂದ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹಿತ್ವಂ. ಯಾವಾಗ ನೀವು ಮಕ್ಕಳು, ಮರಿ, ನಂದು, ನನ್ನ ವ್ಯಾಪಾರ, ನನ್ನ ಅಂಗಡಿ, ನನ್ನ ಇದು ಅಂತ ಕಳ್ಕೊಂತೀರ ಒಂದೊಂದು, ಬಹಳ ಕಠಿಣದ, ಅದು ಕಳ್ಕೊಂತೀರಿ ಅಜ್ಞಾನದಿಂದ. ನಿರ್ಮೋಹಿತ್ವೇ ನಿಶ್ಚಿಂತತ್ವ. ಯಾವಾಗ ನಿರ್ಮೋಹಿತ್ವ ಬೆಳಗ ಬೆಳ ಬೆಳೆದೈತಿ ಅವಾಗ ನಿಶ್ಚಿಂತ ಆಗತ್ತೆ ಮನಸ್ಸು. ಮತ್ತೆ ಯೋಗಕ್ಕೆ ಏನಂತಾರೆ ಗೊತ್ತದ್ರಿ? ಯೋಗಕ್ಕೆ ಏನಂತಾರೆ? ಯೋಗ ಅಂದ್ರೆ ಏನ? ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಯತೆ. ಇಲ್ಲಿ ಬಂತಿಲ್ಲ ನಿರ್ಮೋಹಿತ್ವೇ ನಿಶ್ಚಿಂತತ್ವ, ಯೋಗ ಬಂತು. ಮತ್ತೆ ಮುಂದುವರಿತೈತಿ ಇದು ಏನು? ನಿಶ್ಚಿಂತತ್ವೇ ಜೀವನ್ ಮುಕ್ತಂ.
ಅವಾಗ ಮುಕ್ತಿ ಸಿಗುತ್ತೆ ನಮಗ, ಬಂಧನಗಳಿಂದ ಬಿಡುಗಡೆ ಬಿಡುಗಡೆ ಆಗ್ತದ, ಮೋಕ್ಷ ಪ್ರಾಪ್ತಿ ಆಗ್ತದ. ಮೋಕ್ಷ ಮೋಕ್ಷ ಕೇಳಿರಿ ಹೆಸರು, ಅವ್ ಮೋಕ್ಷ ಪ್ರಾಪ್ತಿ ಆಯ್ತಂತಾರ, ಹ ಮುಕ್ತಿ ಆಯ್ತು ಅಂತಂತಾರ. ಇದು ಅರ್ಥ ಗೊತ್ತದೇ ನಿಮ್ಗೆ? ನಿಶ್ಚಿಂತತ್ವೇ ಜೀವನ್ ಮುಕ್ತ. ಅದಕ್ಕೆ ಈ ಸತ್ಸಂಗ ಬೇಕು. ಹ್ಮ್ ಇದು ಒಂದಿಲ್ಲ ಒಂದು ಕಾರಣದಿಂದ ನಿಮ್ಮ ತಲೆಯೊಳಗ ಇದು ಹುಳ ಬಿಟ್ಟಂಗ ಅದನ್ನ, ಹೌದಾ? ಒಳಗ್ ಬಿಟ್ರಪ್ಪ ಅಂತಂದ್ರೆ ಒಂದಿಲ್ಲ ಒಂದು ಕಾರಣಕ್ಕ ಅದು ತನ್ನ ಆಕ್ಷನ್ ತಗೊಂತದ್ದು, ಗುಪ್ತವಾಗಿ ಒಳಗಿರ್ತದ. ಆ ಡೆನ್ಸಿಟಿ ಏನಿರ್ತದಲ್ಲ, ಆಘಾತದ ಡೆನ್ಸಿಟಿಯನ್ನ ಕಡಿಮೆ ಮಾಡಿ ನಿಮ್ಮ ಬ್ರೈನನ್ನ ರಕ್ಷಿಸ್ತದ, ಹೌದಾ? ಈಗ ನಿಮ್ಮ ಕೆ ಅನೇಕ ನಿಮ್ಮ ಕೆ ಬಿಗೆ ಕರೆಂಟ್ ಮೀಟರ್ಗೆ ಫೋರ್ ಕಿಲೋ ವ್ಯಾಟ್ಸ್ ಒಂದು ಇದನ್ನ ಕೊಟ್ಟಿರ್ತಾರೆ, ಹೌದಾ? ಅದಕ್ಕೆ ಏನಂತಾರೆ, ಅದಕ್ಕೆ ನಿಮ್ದು ಕೆಪಾಸಿಟಿ ಎಷ್ಟು? Four kilo watts, two kilo watts ಅಷ್ಟೇ ಇದು ಮಾಡ್ಬೇಕು. ಅದು ಹೋತಪ್ಪ ಅಂತಂದ್ರೆ ಡಮ್ ಅಂತದ ಮೀಟರ್. ಹಂಗ ದೇವರು ಇದಕ್ಕೆ ಇಂತಿಷ್ಟೇ ಫ್ರೀಕ್ವೆನ್ಸಿ ಒಳಗ ವರ್ಕ್ ಮಾಡ್ಬೇಕಂತ ಕೊಟ್ಟು ಕಳ್ಸ್ಯಾನ. ಅದು ಅದರ ಆಚೆ ಹೊಂಟದು, ನಿಮಗೆ ಗೊತ್ತಿಲ್ಲ. ಎಲ್ಲವೂ ಫ್ರೀಕ್ವೆನ್ಸಿ ಮ್ಯಾಗದ. Whole world is depend upon frequency. ತರಂಗಗಳು, ಕಂಪನಗಳ ಮೇಲೆ ಡಿಪೆಂಡ್ ಅದು. ಹಂಗ ನಮ್ಮ ದೇಹನು ಕಂಪಿಸ್ತದ, ನಮ್ಮ ದೇಹವು ಕಂಪನ ಮ್ಯಾಗದ, ಮನಸ್ಸು ಕೂಡ. ಅದಕ್ಕ ಯೋಗಿಗಳು ಏನಂತಾರಪ್ಪ ಅಂತಂದ್ರ ಮನಸ್ಸಿನ ಕಂಪನಗಳಿಗೆ ಸಂಖ್ಯಾ ಕೊಡ್ತಾರ ಅವರು. ಏನ್ ಕೊಡ್ತಾರ ಅವ್ರು? ಹೇಳ್ತಾರ ಯೋಗಿಗಳು, ಬೀಟಾ, ಅಲ್ಫಾ, ಥೀಟಾ, ಡೆಲ್ಟಾ ಅಂತ ತಿಳ್ಕೊಂಡು ನಾಲ್ಕು ತರದ ಮನಸ್ಸಿನ ತರಂಗಗಳನ್ನ, ಫ್ರೀಕ್ವೆನ್ಸಿಗಳನ್ನ ಹೇಳ್ತಾರ ಅವ್ರು. ಅವ್ರು ಹೇಳ್ತಾರೆ. ಮತ್ತೆ ಎಷ್ಟು ಡಿಟೇಲ್ ಐತಪ್ಪ ಅಂತಂದ್ರ ಬೀಟಾ, ಈಗ ನೀವೇನಿದ್ರಿ beta, you are in the beta state, ಜಾಗೃತ ಅಂತ ಇರ್ಬೇಕು. ಫ್ರೀಕ್ವೆನ್ಸಿ ಎಷ್ಟದ? Twenty four, twenty four, twenty four ಇಂದ ಫಾರ್ಟಿ ಲಾಸ್ಟ್, ಹೌದಾ? ಇದಕ್ಕೆ ಬೀಟಾ ಅಂತಾರ. ಇದ್ರ ನೆಕ್ಸ್ಟ್ ಡೌನ್ ಬರ್ತದ, ಅಲ್ಫಾ ಅಂತ ಬರ್ತದ. ಅಲ್ಫಾ, ಅಲ್ಫಾ ಅಂದ್ರೆ ಸುಸುಪ್ತ ಅಂತ, ಜಾಗೃತ ಸ್ವಪ್ನ ಅಥವಾ ಸ್ವಪ್ನ, ಸ್ವಪ್ನ, ಸುಸುಪ್ತ ಅಲ್ಲ, ಸ್ವಪ್ನ, ಬೀಟಾ. ಯೋಗ ಸಾಧನ ಇರೋದು, ಭಗವನ್ನ ಭಗವನ್ ನಾಮಸ್ಮರಣೆ ಮಾಡೋದು, ಸತ್ಸಂಗದ ಭಾಗಿಯಾಗೋದು, ಗುಡಿಗೆ ಹೋಗೋದು, ಯಜ್ಞ ಯಾಗಾದಿಗಳ ಪಾಲನೆ ಮಾಡೋದು, ಮತ್ತು ಸತ್ಯನಾರಾಯಣ ಪೂಜೆ ಮಾಡಿಸೋದು, ವರಚಕ್ರ ಪೂಜೆ ಮಾಡಿಸೋದು, ಪೂಜೆಗಳು ಪಾಲ್ಗೊಳ್ಳೋದು, ಗುರುವಿನ ಪಾದ ಪೂಜೆ ಮಾಡಿಕೊಳ್ಳೋದು, ಇವೆಲ್ಲವೂ ಅಲ್ಫಾ ಸ್ಥಿತಿಗೆ ಮನಸ್ಸನ್ನು ಒಯ್ತಕ್ಕಂಥ ಒಂದು ಸಾಧನ. ಅದು ಎಷ್ಟದಪ್ಪ ಅದು ಎಷ್ಟದಪ್ಪ ಅಂತಂದ್ರೆ ಏಳರಿಂದ ಹದಿನಾಲ್ಕು.
ಫ್ರೀಕ್ವೆನ್ಸಿ ಎಷ್ಟದ? ಏಳರಿಂದ ಹದಿನಾಲ್ಕು, ಹದಿನಾಲ್ಕರಿಂದ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಿಂದ ನಲವತ್ತೆರಡು ಜಾಗೃತ. ಯಾವುದು? ಬೀಟಾ, ಸಾರಿ ಬೀಟಾ, ಮತ್ತೆ ಯಾವ್ದು ಹೇಳಿದ್ರೆ beta, alpha, theta, delta. Okay, beta beta ಸ್ಥಿತಿಯೊಳಗ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಒಂದು ಸ್ಥಿತಿ ಆತಪ್ಪ ಅಂದ್ರೆ ಇಪ್ಪತ್ನಾಲ್ಕರಿಂದ ಮ್ಯಾಕ್ಸಿಮಮ್ ಅದು ಎವರೇಜ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಇರಬೇಕು. ಮ್ಯಾಕ್ಸಿಮಮ್ ನಲವತ್ತು ದಾಟಿದ್ರೆ ಡೇಂಜರಸ್, ಕೆಪಾಸಿಟಿ ಮೀರ್ತದೆ. ಹೌದಾ? ಮುಂದ ಬೀಟಾ ಆಗಣ ಅಲ್ಫಾ ಆಗಣ ಸೆವೆನ್ ಟು ಫೋರ್ಟೀನ್. ಮುಂದೆ ಅದರ ನಂತರ ಬರ್ತದ ಥೀಟಾ. ಥೀಟಾ ಅಂದ್ರೆ ಮೂರರಿಂದ ಮೂರರಿಂದ ಏಳು ಫ್ರೀಕ್ವೆನ್ಸಿ. ಮುಂದ ಥೀಟಾ ಡೆಲ್ಟಾ ಅಂತ ಬರ್ತದೆ, ಜೀರೋ. ನಮ್ಮ ಮನಸ್ಸು ಜೀರೋ ಹೋದಾಗ ನಥಿಂಗ್ ಬಟ್ we are ನಿಶ್ಚಿಂತ. ಫ್ರೀಕ್ವೆನ್ಸಿನೇ ಇರುದಿಲ್ಲ ಅವಾಗ, ಶಾಂತ. ಹೆಂಗ ಸಮುದ್ರ ಶಾಂತ ಇರ್ತದೆ ಹಂಗ ಮನಸ್ಸು ಸಮುದ್ರ ಟೈಪ್ ಶಾಂತ ಇರ್ತದೆ. ಇವು ಎಲ್ಲ ಬೀಟಾ ಅಲ್ಫಾ ಏನದಪ್ಪ ಅಂದ್ರೆ ಸಮುದ್ರ ಡಬಲ್ ಡಬಲ್ ಅಂತವಲ್ಲ, ಇವು ತರಂಗಗಳು. ಇವು ಹೆಚ್ಚಾದ ಡೇಂಜರಸ್. ನಿಮ್ಗೆ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಒಂದ್ ತಿಳ್ಕೊರಿ, ಪೂಜೆ ಪುನಸ್ಕಾರ ಮಾಡೋದ್ರೊಳಗೆ ಎಷ್ಟು ಅದ್ಭುತ ಅದಪ್ಪ ಅಂತಂದ್ರೆ ನಿಮ್ಮ ಮನಸ್ಸನ್ನ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡ್ಕೊಂತೀರಿ. ಯಾವಾಗ ಸೆವೆನ್ ಟು ಫೋರ್ಟೀನ್ ಫ್ರೀಕ್ವೆನ್ಸಿ ನೀವು ಇರ್ತೀರಿ ಅವಾಗಲೇ ಪರಮಾತ್ಮನ ದರ್ಶನ ಆಗ್ತದ. ನಿಮ್ಮ ದರ್ಶನ ಯಾವಾಗ ಆಗುತ್ತೆ ಗೊತ್ತದ ಪರಮಾತ್ಮಂದು? Seven to fourteen. ಅದಕ್ಕ ನೀವು ಗುಡಿ ಹೊಲ್ಕೊಳ್ಳಿ ಹೆಂಗಿರ್ತದೆ ಗೊತ್ತದನ? ಡಾನ್ ಡಾನ್ ಗಂಟೆ ಹೊಡೆದು, ಇದನ್ನ ಮಾಡೋದು, ಶಂಖ ಊದೋದು, ಆರತಿ ಬೆಳಗೋದು, ಇವೆಲ್ಲ ನಿಮ್ಮನ್ನ ಸಂಮೋಹನಗೊಳಿಸ್ತಾವ ನೋಡ್ರಿ. ಆ ಹೊತ್ತೆ ನಿಮ್ಮ ಸಂಸಾರದ ವ್ಯಾಪ್ತಿ ಬರ್ತದನ ಅಲ್ಲಿ. ಹೀಗೆಲ್ಲ ಪೂಜೆ ನಡ್ತಿರ್ತೈತಿ, ಎಲ್ಲರೂ ಹಿಂಗೆ ಹೆಂಗ್ ಮಾಡ್ತಾರೆ, ಹಿಂಗೆ ಹೆಂಗ್ ಮಾಡ್ತಾರೆ, ಹಿಂಗ್ ನಡೀತಿರ್ತೀರಿ. ಆ ಹೊತ್ನಾಗ ಮನ್ಯಾಗ ಯಾರ್ದಾರ ಯಾರು ಬಂದಾರ ಬರ್ತಾನೆ ಹೇಳ್ರಿ. ಆ ಹೊತ್ತಿನಾಗ ಪೂರ ಅಲ್ಲಿರ್ತೀರಿ ನೀವು. ಶಂಖ ಊದ್ತಾರ, ಗಂಟಿ ಬಾರಿಸ್ತಾರ. ಈಗ ಯಾಂತ್ರಿಕವಾಗಿ ಬರ್ತಾವ ಸಂಗೀತ, ಇದನ್ನ ವಾದ್ಯ ಮೇಳ ಬರುದು ಅಂತ ಬಾರಿಸ್ತಾರ. ಆ ಹೊತ್ನಾಗ ಮನಸ್ಸು ಸಮ್ಮೋಹಿತಗೊಳ್ತದ, ಪರಮಾತ್ಮನ ಒಂದು ಇದಕ್ಕೆ ಹೋಗ್ತದ ಅದು. ಅದನ್ನ ಮಾಡಕ ನಾವೆಲ್ಲ ಮಾಡೋದು. ಎಲ್ಲ ನೋಡ್ರಿ, ಹೊರಗೆ ದೀ ನಮಸ್ಕಾರ ಹಾಕ್ತಾರ, ಹೆಜ್ಜೆ ನಮಸ್ಕಾರ ಹಾಕ್ತಾರ, ಯಾರೋ ಉಳ್ಳಾಡ್ತಾರ, ಯಾರೋ ಹಿಂಗೆ ಹಿಂಗ ದೇವ್ ಬಂದಂಗ ಮಾಡ್ತಿರ್ತಾರ. ನೋಡ್ಬೇಕು, ತುಳಜಾಪುರಿಗೆ ಹೋಗ್ಬೇಕಾರ, ತುಳಜಾಪುರಕ್ಕೆ ಹೋಗ್ಬೇಕಾರ, ಹೊರಗೆ ನೋಡಿರ್ಬೇಕಾರ ಅವ್ರ ಭಕ್ತಿ ಭಾವ ಎಷ್ಟು ಇದ್ರಿರ್ತೈತೆ, ನೀವು ಅದರಲ್ಲಿ ಒಳಗೊಳ್ತೀರಿ. ಸೊ ಎಲ್ಲ ಮನಸ್ಸಿಗೆ ಹತ್ತು ಮುಖಗಳನ್ನು ಶಾಂತ ಮಾಡ್ತಕ್ಕಂಥ ಇದು. ಹ್ಮ್ ಆದ ಕಾರಣ ಸತ್ಸಂಗದ ಪರಿಣಾಮ ನಮ್ಮ ಮಿದುಳಿಗೆ ಸಂದೇಶಗಳನ್ನು ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇಷ್ಟೇ. ಹ್ಮ್ ಕಾರಣ ಇದನ್ನ ಒಂದು ಥಾಟ್ಸ್ ಮೂಲಕ ಮತ್ತೊಂದು ಸಾಧನೆ ಮೂಲಕ ನಿನ್ನೆ ಮಾಡಿಸಿದೆ, ಈಗ ಮತ್ತೆ ಶುರು ಮಾಡೋಣ. ಒಂದ್ ತಿಳ್ಕೊರಿ, ಮೊದಲು ಏಳು ನಿಮಿಷ ಆ ಈ ಸಾಧನಾ ಮಾರ್ಗದೊಳಗ ಏಳು ನಿಮಿಷ ನಿಮ್ಮ ಉಸಿರನ್ನ ನೋಡ್ಕೊತೀರಿ ತೀವ್ರವಾಗಿ. ಮತ್ತೆ ಹನ್ನೊಂದು ನಿಮಿಷ ಇವತ್ತು. ಇನ್ನು ಸಾಧನಾ ದಿನ ದಿನ ಹೆಚ್ಚಾಗತ್ತ ಶುರು ಆಗ್ತದ. ಏಳು ನಿಮಿಷ ನಿಮ್ಮ ಉಸಿರನ್ನ ನೋಡ್ಕೊಳ್ಳೋದು ಕಂಟಿನ್ಯೂ ಮಾಡ್ತೀರಿ ನೀವು, ನಡ್ಬೇಕಂತ ತಗ್ಸುದಿಲ್ಲ ನಾವು, ಕಂಟಿನ್ಯೂ. ಹನ್ನೊಂದು ನಿಮಿಷ ಡೀಪ್ ಬ್ರೀದಿಂಗ್, ಡೀಪ್ ಬ್ರೀದಿಂಗ್. ಇವತ್ತ ನಿನ್ನೆ ಮಟ್ಟ ಮಾಡ್ತೀನಿ ಅದನ್ನ, ಇವತ್ತು ಮತ್ತೆ ಹನ್ನೊಂದು ನಿಮಿಷ ಮಾಡಂತ ಹೇಳ್ತೀನಿ. ಡೀಪ್ ಬ್ರೀದಿಂಗ್ ವಿತ್ ಅಶ್ವಿನಿ ಮುದ್ರಾ ಅಂತ ತಿಳ್ಕೊಂಡು. ಮುದ್ರಾ ಅಂತ ಬರ್ತಾವ, ಯಾವುದೇ ಪ್ರಾಣಾಯಾಮ ಮುದ್ರಾ ಇದ್ದ ಮಾಡುವಂಗಿಲ್ಲ. ಚಿನ್ ಮುದ್ರಾ ಅಂತ ಬರ್ತದ, ಚಿನ್ಮಯಿ ಮುದ್ರಾ ಅಂತ ಬರ್ತದ, ಆದಿ ಮುದ್ರಾ ಅಂತ ಬರ್ತದ, ಮೇರುದಂಡ ಮುದ್ರಾ ಅಂತ ಬರ್ತದ, ಇಲ್ಲಿ ಅಶ್ವಿನಿ ಮುದ್ರಾ ಅಂತ ಬರ್ತದ. ಅಶ್ವಿನಿ ಮುದ್ರಾ ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ತದ. ಏನು, ನೀವು ಒಂದೇದ್ದು ಸಹಜ ಶ್ವಾಸವನ್ನ ನೋಡ್ತಾ ಏಳು ನಿಮಿಷ ಕೂಡ್ತೀರಿ. ಅದಾದ್ಮೇಲೆ ಡೀಪ್ ಬ್ರೀತ್ ಮಾಡ್ರಿ ಅಂತ ಹೇಳ್ತೀನಿ, ಗೊತ್ತಾಗೈತಿ ನಿಮಗೀಗ. ಜಕೋಂತ ಹೋಗ್ಬೇಕು, ತುಂಬಬೇಕು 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 ತುಂಬಬೇಕು, ಎಷ್ಟಾಗತ್ತೆ ನಿಮ್ ಕೆಪಾಸಿಟಿ ಎಷ್ಟು ತುಂಬುದು ತುಂಬ್ರಿ. ಆ ಥರ ಸಾವಕಾಶ ಬಿಡಿ, ಖಾಲಿ ಮಾಡಿ. ಇದಕ್ಕೆ ಡೀಪ್ ಬ್ರೀದಿಂಗ್ ಅಂತೀವಿ. ಇದನ್ನ ಹನ್ನೊಂದು ನಿಮಿಷ ಮಾಡ್ಬೇಕು. ಈ ಹನ್ನೊಂದು ನಿಮಿಷ ಆದ್ಮೇಲೆ ಮತ್ತೆ ಅದೇ ಡೀಪ್ ಬ್ರೀದಿಂಗ್ ಕಂಟಿನ್ಯೂ ಆಗ್ತದೆ. ಅವಾಗ ಏನ್ ಮಾಡ್ಬೇಕು? ಗುದನಾಳವನ್ನ ಮೇಲೆ ಕೆತ್ತಬೇಕು. ಅವಾಗ ಅಶ್ವಿನಿ ಮುದ್ರಾ ಅಂದ್ರೆ ಮತ್ತೇನಲ್ಲ, ಅಶ್ವಿನಿ, ಅಶ್ವಿನಿ ಅಂದ್ರೆ ಅಶ್ವ ಅಂದ್ರೆ ಕುದುರೆ. ಹ್ಮ್ ಅಶ್ವಿನಿ ಅಶ್ವ ಅಂದ್ರೆ ಕುದುರೆ. ಕುದುರೆ ಮಲ ವಿಸರ್ಜನೆ ಮಾಡುವಾಗ ತನ್ನ ಬಾಲ ಎತ್ತದ, ಎತ್ತಿ ಇಷ್ಟು ದೊಡ್ಡ ಇದು ಹಿಕ್ಕಿ ಆಗ್ತದ, ಅದನ್ನ ಮಲ ವಿಸರ್ಜನೆ ಮಾಡ್ತದ, ಇಷ್ಟು ದೊಡ್ಡದಿರ್ತದ. ಹಿಕ್ಕಿ ಹಾಕಿದ ಮೇಲೆ ಸಣ್ಣಗೆ ಗುದನಾಳವನ್ನ ಹೀ ಮಾಡ್ಕೊಂಡು ಮತ್ತೆ ಒರಿಜಿನಲ್ ಸ್ಥಿತಿ ತರ್ತದ. ಇದನ್ನ ಯೋಗಿಗಳು ನೋಡಿದ್ರು. ಇದಕ್ಕೆ ಅಶ್ವಿನಿ ಮುದ್ರಾ ಅಂತ ಹೆಸರಿಟ್ರು. ಇದರ ಮುಂದುವರೆದ ಭಾಗ ಮೂಲ ಬಂಧ ಅಂತ ಇಟ್ರು. ಈಗ ನೀವು ಅದನ್ನ ಮಾಡ್ಬೇಕು. ಹೆಂಗ? ಸ್ವಲ್ಪ ನಿಮ್ಗ ಹೊರಗ ಇದನ್ನ ಮಾಡಿಸ್ತೀನಿ ಸ್ವಲ್ಪ. ಏನಿಲ್ಲ, ಸರಳದ. ಈಗ ಹಿಂಗ್ ಕೂತಿರಲ್ಲ, ಸೀದಾ ಕೂಡ್ರಿ, ಸೀದಾ ಕೂಡ್ರಿ. ನಿಮ್ಮ ಗುದನಾಳ ಏನಸ್ ಅಂತೀವಿ ನಾವು, ಗುದದ್ವಾರ. ಗುದದಾರ ಗುದ್ವಾರವನ್ನ ಉಸಿರು ತಗೊಂತ ತಗೊಂತ ಮೇಲೆ ಕೆತ್ಕೊಳ್ಳೋದು, ಹಿಂಗೆ ಮೇಲೆ ಕೆತ್ಕೊಳ್ಳೋದು ಅನ್ನೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು. ಸ್ವಲ್ಪ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಹಾ, ಅಂಡರ್ಸ್ಟ್ಯಾಂಡ್? ಹಾ, ಓಕೆ, ಸೀದಾ ಕೂಡ್ರಿ. ಏನಿಲ್ಲ, ಮಲದ್ವಾರವನ್ನ ಗುದದ್ವಾರವನ್ನ ಮ್ಯಾಗ್ ಜಕ್ಕೊಳ್ಳೋದವನ್ನ ಆಕುಂಚನ ಮಾಡಿಕೊಂಡು ಪ್ರಯತ್ನ ಮಾಡಿ. ಅಂದ್ರೆ ಮುಂದೆ ನೀವು ಪ್ರಾಕ್ಟೀಸ್ ಮಾಡೋದು ಗೊತ್ತಾಗತ್ತೆ. Okay, ready? ಉಸಿರು ತಗೋತ ತಗೋತ ಒಳ ಜಕ್ಕೋರಿ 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 ಜಕ್ಕೋರಿ, ಬಿಡಿ ಬಿಡಿ.
ಹಾಂ, ಕಣ್ ತೆಗೆದು ಮಾಡ್ರಿ. ಅಂದ್ರೆ ನಾನು ಆಮೇಲೆ ಕಣ್ಣು ಮಾಡೋರು ಇರ್ತಾರೆ. ಹಾಂ, ಓಕೆ, ತಗೊಳ್ಳಿ, ಉಸಿರು ತಗೊಳ್ಳಿ, ತಗೊಳ್ಳಿ, ಜಕ್ಕೋರಿ ಮ್ಯಾಗ, ಜಕ್ಕೋರಿ, ಜಕ್ಕೋರಿ, ಬಿಗಿಡಿದು ಮ್ಯಾಗ ಜಕ್ಕೋರಿ, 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 ಜಕ್ಕೋರಿ. ಹಾಂ, ಬಿಡ್ರಿ. ಹಾಂ, ಲಾಸ್ಟ್ ಇನ್ನೊಮ್ಮೆ ಜಕ್ಕೋರಿ, ಉದನಾಳ ಜಕ್ಕೋರಿ, ಮ್ಯಾಗ ಮ್ಯಾಗ ಜಕ್ಕೋರಿ, ಮ್ಯಾಗ ಜಕ್ಕೋರಿ, ಜಕ್ಕೋರಿ, ಬಿಡ್ರಿ. ಸಾಕು, ರಿಲ್ಯಾಕ್ಸ್. ಈಗ ಕಣ್.